Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಕೊನೆಯ ಕೊನೆಯ ಆಯಿತಾ ನಾಮಿನೇಷನ್ ಪ್ರಕ್ರಿಯೆ, ಕೊನೆಯ ಕೊನೆಯ ಎಲಿಮಿನೇಷನ್ನು ಎಲ್ಲವೂ ಕೂಡ ಈ ವಾರ ಮುಕ್ತಾಯ ಆಗ್ತವೆ. ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇದೆ. ಬುಧವಾರ ಇಲ್ಲ ಗುರುವಾರ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಇದೆ. ಈ ಎಲಿಮಿನೇಟ್ ಆಗುವಂತಹ ಸ್ಪರ್ಧಿ ಒಂದೇ ಒಂದು ನೂಲೆಳೆಯವಷ್ಟು ಫಿನಾಲಲ್ಲಿ ಹೋಗುವಂತಹ ಒಂದು ಚಾನ್ಸನ್ನು ಕಳ್ಕೊಳ್ತಾರೆ. ಓಕೆ, ನಾನು ಈ ವಿಡಿಯೋನ ತುಂಬಾ ಸೀರಿಯಸ್ ಆಗಿ ಮತ್ತು ಆನೆಸ್ಟಾಗಿ ಮಾಡ್ತಾ ಇದ್ದೀನಿ. ಯಾರ ಪರವಾಗೂ ಅಲ್ಲ, ಯಾರಿಗೂ ವಿರೋಧವೂ ಅಲ್ಲ. ಯಾಕೆ ಅಂತಂದರೆ ಕಷ್ಟಪಟ್ಟವರಿಗೆ ಪ್ರತಿಫಲ ಸಿಗಬೇಕು ಅನ್ನೋದು ನನ್ನ ಒಂದು ಕಳಕಳಿಯ ಮನವಿ. ಕಷ್ಟಪಟ್ಟಿದ್ದಾರೆ ಅವರಿಗೆ ನಿಜವಾಗ್ಲೂ ಕೂಡ ಒಂದು ಎಂತ ಹೇಳ್ತಾರಲ್ಲ, ಆ ಒಂದು ಬಿಗ್ ಬಾಸ್ ಮನೆಯಲ್ಲಿ ಅವರು ಪಟ್ಟಂತಹ ಕಷ್ಟ ಮತ್ತು ಬಿಗ್ ಬಾಸಿಗೆ ಅವರಿಂದ ಆದಂತಹ ಲಾಭ ಎಲ್ಲವೂ ಕೂಡ ಜಾಸ್ತಿನೇ. ಹಾಗಾಗಿ ಈ ಮೂರು ಕಂಟೆಸ್ಟೆಂಟ್ಗಳ ಬಗ್ಗೆ ನಾನು ಮಾತಾಡಲೇಬೇಕು. ಆನೆಸ್ಟಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಈ ಮೂರೂ ಕಂಟೆಸ್ಟೆಂಟ್ ಇಲ್ಲ ಅಂದಿದ್ದಿದ್ರೆ ಫ್ಲಾಪ್ ಸ್ಟೋರಿ ಆಗಿರೋದು. ಫ್ಲಾಪ್ ಅಂದರೆ ಅಟ್ಟರ್ ಫ್ಲಾಪ್ ಆಗಿರೋದು. ಯಾಕೆ ಅಂದರೆ ಬಿಗ್ ಬಾಸ್ ಕನ್ನಡ ಲಾಂಚಿಂಗ್ ಡೇ ದಿನ ನಮಗೆ 18 ಕಂಟೆಸ್ಟೆಂಟ್ಗಳನ್ನ ನೋಡೋತ್ತಿಗೆ ನಮ್ಗೊಂದು ತಲೆಯಲ್ಲಿ ಬಂದಿದ್ದೇನು ಗೊತ್ತಾ, ಗುರು ಏನು ಗುರು ಈ ಥರ ಕಂಟೆಸ್ಟೆಂಟನ್ನು ಸೆಲೆಕ್ಟ್ ಮಾಡಿದಾರಲ್ಲ, ಥೂ ಒಬ್ರು ಚೆನ್ನಾಗಿಲ್ಲ ಅನ್ನೋ ಒಂದು ಮನೋಭಾವ ಬಂದಿತ್ತು. ಬಟ್ ಆದರೆ ಫಸ್ಟ್ ವೀಕಿಂದ ಟಿಲ್ ಡೇ ತನಕ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಟೇಕಪ್ ಮಾಡಿಕೊಂಡು ಇಲ್ಲಿ ತನಕ ತಗೊಂಡು ಬಂದಿದ್ದಾರೆ. ಇಲ್ಲಿ ತನಕ ಬಿಗ್ ಬಾಸ್ 12ನ ಮನೆ ಮನೆ ಮಾತಾಗೋ ರೀತಿ ಮಾಡಿದ್ದಾರೆ, ಟ್ರೆಂಡ್ ಆಗೋ ರೀತಿ ಮಾಡಿದ್ದಾರೆ, ಒಳ್ಳೆ TRP ತಂದು ಕೊಟ್ಟಿದ್ದಾರೆ ಅಂದರೆ ಈ ಮೂರು ಕಂಟೆಸ್ಟೆಂಟ್ಗಳೇ ಅಂತ ಹೇಳ್ತೀನಿ. ಒಂದು ಗಿಲ್ಲಿ ನಟ, ಇನ್ನೊಂದು ರಕ್ಷಿತಾ ಶೆಟ್ಟಿ, ಇನ್ನೊಂದು ಅಶ್ವಿನಿ ಗೌಡ. ಅಶ್ವಿನಿ ಗೌಡ, ಗಿಲ್ಲಿ ನಟ, ರಕ್ಷಿತಾ ಶೆಟ್ಟಿ ಈ ಮೂರು ಕಂಟೆಸ್ಟೆಂಟುಗಳು ಬಿಗ್ ಬಾಸ್ ಕನ್ನಡ ಸೀಸನ್ 12 ಎಂಬ ಒಂದು ರಥವನ್ನು ಇಲ್ಲಿ ತನಕ ಎಳ್ಕೊಂಡು ಬಂದಿದ್ದಾರೆ. ಇಲ್ಲಿ ತನಕ ನಿಜವಾಗ್ಲೂ ಕೂಡ ನಮಗೆ ಎಂಟರ್ಟೈನ್ಮೆಂಟು ಆಯಿತಾ, ಫನ್ನು, ಗುದ್ದಾಟ, ಜಗಳ ಎಲ್ಲವನ್ನು ಮಾಡಿ ನಮ್ಗೆ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ಇದರಲ್ಲಿ ಈ ಮೂರೂ ಕಂಟೆಸ್ಟೆಂಟ್ಗಳು ನಾನು 100% ಓಟ್ ಹಾಕ್ತೀನಿ. ಕಾರಣ ಇಷ್ಟೇನೆ, ಫಸ್ಟ್ ವೀಕಲ್ಲೇ ಏನು ಜೋಡಿಗಳು ಅಂತೇಳಿ ಆಯಿತಾ ಜಂಟಿಯಾಗಿ ಕಂಟೆಸ್ಟೆಂಟ್ಗಳು ಬಂದರು, ನಾವೇನಪ್ಪ ಇದೇನಪ್ಪ ಒಂಟಿ ಜಂಟಿ ಇದೇನು ಗುರು ಅಂದ್ಕೊಂಡು. ಆದರೆ ಫಸ್ಟ್ ವೀಕಲ್ಲಿ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಹಂಗೆ ಟೇಕಪ್ ಮಾಡಿದ್ರು, ಹಂಗೆ ಒಂದು ಆಯಿತಾ ಕಂಟೆಂಟ್ ಕೊಡೋಕೆ ಶುರು ಮಾಡಿದರು. ಆ ಗಿಲ್ಲಿ ನಟನ ಮತ್ತು ಅಶ್ವಿನಿ ಗೌಡ ಅವರ ಕಾಂಬಿನೇಷನ್ನು ಫಸ್ಟ್ ವೀಕಿಂದನೇ ಟೇಕಪ್ ತಗೊಳಕ್ಕೆ ಶುರುವಾಯಿತು. ನೋಡುವಂತಹ ಪ್ರೇಕ್ಷಕರಿಗೆ ಕುತೂಹಲ ಮೂಡಿಸ್ತು. ನಿಜವಾಗ್ಲೂ ಕೂಡ ಹೇಳ್ತೀನಿ, ತುಂಬ ತುಂಬ ಚೆನ್ನಾಗಿ ಆಯಿತಾ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಮೊದಲನ ವಾರದಿಂದನೇ ಗಿಲ್ಲಿ ನಟ ಮತ್ತು ಅಶ್ವಿನಿ ಗೌಡ ಮುಂದಕ್ಕೆ ತಗೊಂಡು ಬರೋಕ್ಕೆ ಪ್ರಯತ್ನ ಪಟ್ಟರು. ಅದೇ ರೀತಿ ಬಂದ 24 ಗಂಟೆಯಲ್ಲೇ ಎಲಿಮಿನೇಟ್ ಆದಂತಹ ರಕ್ಷಿತಾ ಫಸ್ಟ್ ಡೇನೆ ಒಂದು TRP ಅನ್ನೋದಕ್ಕಿಂತ ಇಡೀ ಆಯ್ತಾ ವರ್ಲ್ಡೇ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ತಿರುಗಿ ನೋಡೋಂಗ್ ಮಾಡ್ತು. ಯಾಕೆಂದ್ರೆ ಬಂದು 24 ಗಂಟೆಯಲ್ಲೇನೆ ಒಂದು ಕಂಟೆಸ್ಟೆಂಟನ್ನ ಎಲಿಮಿನೇಟ್ ಮಾಡಿ ಕಳಿಸಿದಾಗ ಎಲ್ಲರಿಗೂ ಕೂಡ ಅವತ್ತಿನ ಶೋ ಹೆಂಗಿತ್ತು ಅಂತಂದ್ರೆ ಪ್ರತಿಯೊಬ್ಬರು ಕೂಡ ಆ ಶೋನ ಮತ್ತೆ ಮತ್ತೆ ನೋಡಿದ್ರು. ಅವತ್ತೆಲ್ಲರೂ ಕೂಡ ಪ್ರೋಮೋ ತೋರಿಸಿದ ತಕ್ಷಣನೇ ಎಲ್ಲರೂ ಕೂಡ ಅವತ್ತೊಂದು ಪ್ರೋಮೋ ಬಂದ ತಕ್ಷಣನೇ ಯಾಕೆ ರಕ್ಷಿತಾ ಶೆಟ್ಟಿನ ಎಲಿಮಿನೇಟ್ ಮಾಡ್ತಾ ಇದ್ದೀರಿ, ಅನ್ಫೇರ್ ಅನ್ಫೇರ್, 24 ಅವರ್ಸಲ್ಲೇ ಒಂದು ಕಂಟೆಸ್ಟೆಂಟನ್ನು ಎಲಿಮಿನೇಟ್ ಮಾಡೋದು ಅವಮಾನ ಮಾಡ್ದಂಗೆ ಕಂಟೆಸ್ಟೆಂಟಿಗೆ, ಪ್ಲೀಸ್ ಯಾರು ರಕ್ಷಿತಾ ಶೆಟ್ಟಿನ ಎಲಿಮಿನೇಟ್ ಮಾಡಬೇಡಿ, ಮತ್ತೆ ವಾಪಸ್ ಬಿಗ್ ಬಾಸಿಗೆ ತಗೊಳ್ಳಿ ಅಂತೇಳಿ ಇಡೀ ಸೋಷಿಯಲ್ ಮೀಡಿಯಾನೇ ನಿಜವಾಗ್ಲೂ ಕೂಡ ನೆಕ್ಸ್ಟ್ ಲೆವೆಲಲ್ಲಿ ರಕ್ಷಿತಾ ಶೆಟ್ಟಿನ ಆಯಿತಾ ಟ್ರೆಂಡ್ ಮಾಡ್ತು. ಇದೇ ರಕ್ಷಿತಾ 24 ಅವರ್ಸಲ್ಲಿ ಎಲಿಮಿನೇಟ್ ಆಗಿ ಹೋಗಿ ಮತ್ತೆ ಬಂದಂತಹ ರಕ್ಷಿತಾ ನಿಜವಾಗ್ಲೂ ಒಂದು ಚರಿತ್ರೆಯನ್ನೇ ಸೃಷ್ಟಿಸಿದ್ರು ಅಂತಲೇ ಹೇಳ್ಬೋದು. ರಕ್ಷಿತಾ ಪ್ರತಿ ದಿನ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಲ್ಲಿ ನಮಗೊಂದು ಕಂಟೆಂಟ್ ಇರ್ಬೋದು, ಅವಳ ಮಾತಿನ ಮುಖಾಂತರ ನಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡೋದಿರ್ಬೋದು, ಗೇಮ್ ಇರ್ಬೋದು, ಮನೆ ಕೆಲಸ, ಕುಕ್ಕಿಂಗ್, ಎಲ್ಲರೊಟ್ಟಿಗಿನ ಬಾಂಧವ್ಯ ಎಲ್ಲವನ್ನೂ ಕೂಡ ನಮಗೆ ಕೊಡ್ತಾ ಬಂದರು ನಮ್ಮ ರಕ್ಷಿತಾ. ನಿಜವಾಗ್ಲೂ ಕೂಡ ರಕ್ಷಿತಾ 2 ಸರಿ ಸೀಕ್ರೆಟ್ ರೂಮಿಗೆ ಹೋದ್ರು ಕೂಡ ಇವತ್ತಿಗೂ ಕೂಡ ರಕ್ಷಿತಾ ಒಂದು ಒಳ್ಳೆ ಕಂಟೆಸ್ಟೆಂಟ್ ಆಗಿ ನಿಂತಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ವಿನ್ ಆಗಲಿ ರಕ್ಷಿತಾ ಅಂತ ಕೋಟ್ಯಾಂತರ ಜನ ಆಯ್ತಾ ಅಭಿಪ್ರಾಯಿಸ್ತಿದ್ದಾರೆ, ಕೋಟ್ಯಾಂತರ ಜನ ಆಶೀರ್ವಾದ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇದೊಂದು ಗ್ರೇಟ್ ಗ್ರೇಟ್ ಅಂತ. ಯಾಕೆಂದ್ರೆ ನೋಡಿ, ಗಿಲ್ಲಿ ನಟ ಇರ್ಬೋದು, ರಕ್ಷಿತಾ ಇರ್ಬೋದು, ಅಶ್ವಿನಿ ಗೌಡ ಇರ್ಬೋದು, ಈ ಮೂರೂ ಕಂಟೆಸ್ಟೆಂಟ್ಗಳು ಕೂಡ ಯಾಕೆ ಟಾಪ್ 3 ಅಲ್ಲಿ ಇರಬೇಕು ಅಂದರೆ ನನಗೆ ಇರುವಂತಹದ್ದು ಮೂರೇ ಮೂರು ಆಯ್ತಾ ಉತ್ತರ. ಒಂದು ಏನು ಅಂತಂದ್ರೆ ಎಂಟರ್ಟೈನ್ಮೆಂಟು, ಮತ್ತೆ ನೋಡುವಂತಹ ಪ್ರೇಕ್ಷಕರಿಗೆ ಪೈಸಾ ಉಸೂಲು. ಒಬ್ಬ ಪ್ರೇಕ್ಷಕ ಒಂದು ಶೋನ ನೋಡ್ತಾನೆ ಅಂದ್ರೆ ಪ್ರೀತಿಯಿಂದ ಕುತ್ಕೊಂಡು ಎಂಟರ್ಟೈನ್ಮೆಂಟ್ ಆಗಿ ನೋಡ್ತಾನೆ, ಮತ್ತೆ ಪ್ರೀತಿಯಿಂದ ಅಲ್ಲಿ ಬರುವಂತ ಸನ್ನಿವೇಶಗಳನ್ನ ಮೆಲ್ಕಾಗ್ತಾ ನಗ್ತಾನೆ. ಅದಕ್ಕೆ ಕಾರಣ ಆಗಿದ್ದು ನಮ್ಮ ಗಿಲ್ಲಿ ನಟ. ಅದೇ ರೀತಿ ಆಯ್ತಾ ಸ್ವಲ್ಪ ಸ್ಪೈಸಿಯಾಗಿ, ಸ್ವಲ್ಪ ಆಯ್ತಾ ಎಂತ ಹೇಳ್ತಾರಲ್ಲ, ಸ್ವಲ್ಪ ಗುದ್ದಾಟ, ಸ್ವಲ್ಪ ಕಿಕ್ಕು, ಸ್ವಲ್ಪ ಆಯ್ತಾ ಶೋಗೆ ಒಂದು ರಿದಮು, ಒಂದು ಗತ್ತು ತಂದ್ಕೊಟ್ಟಿದ್ಯಾರು ಅಂದ್ರೆ ಅದು ಅಶ್ವಿನಿ ಗೌಡ ಅಂತಾನೆ ಹೇಳ್ಬೋದು. ಮಾತಲ್ಲಾಗಿರ್ಬೋದು, ನಡ್ಕಣ ನಡತೆಲ್ಲೇ ಆಗಿರ್ಬೋದು, ಅಶ್ವಿನಿ ಗೌಡ ನಿಜವಾಗ್ಲೂ ಕೂಡ ಆಯ್ತಾ ಒಳ್ಳೆ ವ್ಯಕ್ತಿತ್ವ ಇರುವಂತಹ ಮನುಷ್ಯ. ಮತ್ತು ಅದಲ್ದೇನೆ ಆಯ್ತಾ ಒಬ್ಬ ಹೆಣ್ಣುಮಗಳು ಹೇಗಿರಬೇಕು ಅಂದ್ರೆ ಯಾರಿಗೂ don't care attitude ಆಗಿ ಆಯ್ತಾ ಇವತ್ತಿಗೂ ಬಿಗ್ ಬಾಸ್ ಮನೇಲಿ ನಿಂತಿರುವಂತಹ ಅಶ್ವಿನಿ ಗೌಡ ನಿಜವಾಗ್ಲೂ ಕೂಡ ಫಿನಾಲೆಯಲ್ಲಿ ನಿಲ್ಲುವಂತಹ ಅರ್ಹತೆ ಅಶ್ವಿನಿ ಗೌಡ ಕೂಡ ಎಲ್ಲವೂ ಕೂಡ ಇದೆ. ಅಶ್ವಿನಿ ಗೌಡ ಕೂಡ ಟಫೆಸ್ಟ್ ಕಂಟೆಸ್ಟೆಂಟ್. ಅದೇ ರೀತಿ ರಕ್ಷಿತನ ವಿಷಯಕ್ಕೆ ಬಂದ್ರೆ, ಇಡೀ ಬಿಗ್ ಬಾಸ್ ಮನೆಯಲ್ಲಿ, ಬಿಗ್ ಬಾಸ್ ಚರಿತ್ರೆಯಲ್ಲೇನೆ ಆಯ್ತಾ, ಹೊರಗಡೆ ಹೋದಂತಹ ಅಷ್ಟೂ ಕಂಟೆಸ್ಟೆಂಟ್ಗಳು she is the best, ಒಳ್ಳೆ ಕ್ಯಾರೆಕ್ಟರ್ ರಕ್ಷಿತಂದು, ರಕ್ಷಿತಾ ವಿನ್ ಆಗ್ಬೇಕು ಅಂತೇಳಿ ತುಂಬಾ ಜನ ಹೇಳೋದು. ಆಮೇಲೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಗಿಲ್ಲಿ ಆಗ್ಲಿ, ರಕ್ಷಿತಾ ಆಗ್ಲಿ, ಅದೇ ರೀತಿ ಅಶ್ವಿನಿ ಗೌಡ ಆಗ್ಲಿ, ಮೂರೂ ಜನ ಕೂಡ ಬಿಗ್ ಬಾಸ್ ಅನ್ನ ಆಯ್ತಾ ಒಂಥರ ಹೆಂಗ್ ನಡಸ್ಕೊಂಡು ಹೋದ್ರು ಅಂದ್ರೆ ನೋಡುವಂತಹ ಪ್ರೇಕ್ಷಕನಿಗೆ ಒಂದು ಕಾತುರ ಹುಟ್ಟಿಸಿದ್ರು. ನಾಳೆ ಎಪಿಸೋಡ್ ಅಲ್ಲಿ ಏನಾಗುತ್ತೆ, ನಾಳೆ ಪ್ರೋಮೋದಲ್ಲಿ ಏನಾಗುತ್ತೆ, ಅಶ್ವಿನಿ ಗೌಡ ಇವತ್ತು ಯಾರ ಹತ್ರ ಜಗಳ ಆಡ್ತಾರೆ, ಗಿಲ್ಲಿ ಇವತ್ತು ಯಾರು ಕಾಲೆಳಿತಾನೆ, ರಕ್ಷಿತಾ ಇವತ್ತು ಏನ್ ಮಾಡ್ತಾಳೆ ಅಂತೇಳಿ ನೋಡುವಂತಹ ಪ್ರೇಕ್ಷಕರಿಗೆ ಒಂದು ಕ್ಯೂರಿಯಾಸಿಟಿ ಹುಟ್ಟಿಸಿದ್ರು. ಈ ಮೂರೂ ಕಂಟೆಸ್ಟೆಂಟ್ಗಳು ಕೂಡ ನನ್ನನ್ನು ಕೇಳೋದಾದ್ರೆ ಬೆಸ್ಟ್ ಅಂತೀನಿ. ಅಂದ್ರೆ ಬೆಸ್ಟ್ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಫಿನಾಲೆ ವೇದಿಕೆ ಮೇಲೆ ಆಯ್ತಾ ರಕ್ಷಿತಾ, ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಟ ಮೂರೂ ಜನ ನಿಂತ್ಕೋಬೇಕು ಅನ್ನೋದು ನನ್ನ ಆಸೆ, ನನ್ನ ಒಬ್ಬಳ ಆಸೆ ಅಷ್ಟೇ, ನಾವು ಒಬ್ಬಳ ಆಸೆ ಅಷ್ಟೇ ಅಲ್ಲ, ನೋಡುವಂತಹ ಎಷ್ಟೋ ಪ್ರೇಕ್ಷಕರ ಆಸೆ ಅಷ್ಟೇ ಅಲ್ಲದೇನೆ ಆಯ್ತಾ ಈ ಮೂರೂ ಜನ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಫಿನಾಲೆ ಮೇಲೆ ನಿಲ್ಲಬೇಕು ಅನ್ನೋದು ನನ್ನ ಆಸೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.